ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಜಯತು ಶ್ರೀ ಗುರು ಸಿದ್ಧಮೂರ್ತಿಯೇ ಭಯ ನಿವಾರಕಂ ಪಾದಪಂಕಜಂ ಬಯಲ ಸಂಸ್ಕೃತಿ ತಾಪಹಾರಕಂ ಜಯತು ಸಜ್ಜನಾಧಾರ ಮಂದಿರಂ. ಕಲಿಯೊಳಿಲ್ಲ ನಿನ್ನಂಥ ಪೂಜ್ಯರು ಒಲಿದು ಮುಕ್ತಿಯಂ ಕೊಟ್ಟು ಕಾಯುವುದು ಬಲು ಸಮಾಧಿ ಸಂಪತ್ತು ನಿನ್ನೊಳು ನೆಲೆಸಿ ಕಾಂಬುದಾರೂಢ ಸಾಂಬನೆ ಅಂಥೇಳಿ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳನ್ನು ಬಹಳ ಸುಂದರವಾಗಿ ಗುಣಗಾನವನ್ನು ಮಾಡಿದರು. ಸಿದ್ಧಾರೂಢರು ಅಂದ್ರೆ ಹೆಂಗದಾರಪ್ಪ ಅಂದ್ರೆ ಅವನ ಪಾದಗಳನ್ನು ಸ್ಮರಣೆ ಮಾಡಿದರೆ, ಸಿದ್ಧಾರೂಢರ ಚರಣಗಳನ್ನು ಸ್ಮರಣೆ ಮಾಡಿದರೆ ಭಯ ಅನ್ನೋದು ನಿವಾರಣೆಯಾಗಿ ಹೋಗತೈತಿ. ತಾಪಗಳೆಲ್ಲವೂ ಸಹಿತ ದೂರವಾಗ್ತಾವ. ಸಜ್ಜನರಿಗೆ, ಧರ್ಮವಂತರಿಗೆ ಧೈರ್ಯ ಅನ್ನೋದು ತುಂಬತೈತಿ. ಕಲಿಯುಗದೊಳಗೆ ಇಂತಹ ಪೂಜ್ಯರನ್ನು ಮತ್ತೆ ನಮಗೆ ನೋಡಾಕ ಸಿಗುವುದಿಲ್ಲ. ತನ್ನ ನಂಬಿದಂಥ ಭಕ್ತರಿಗೆ ಮುಕ್ತಿಯನ್ನು ಕೊಟ್ಟು ಕಾಯುವ ದೇವರು. ಜೀವಿತ ಅವಧಿಯಲ್ಲಿ ಸುಖ, ಸಂಪತ್ತು, ಸಮಾಧಿಯನ್ನು ಕೊಟ್ಟು ಕಡಿಕ ಮೋಕ್ಷವನ್ನು ದಯಪಾಲಿಸುವಂತಹ ಸದ್ಗುರು ಈ ನಮ್ಮ ಸಿದ್ಧಾರೂಢರು ಅಂಥೇಳಿ ಭಾಳ ವಿಶೇಷವಾಗಿ ಗುಣಗಾನ ಮಾಡ್ತಾರೆ. ಸಿದ್ಧಾರೂಢರನ್ನು ನಂಬ್ರಿ, ದಿನಕ್ಕೆ ಒಂದು ಸಾರಿ ಸಿದ್ಧಾರೂಢರನ್ನು ಸ್ಮರಿಸ್ರಿ. ಮಲಗಿದಾಗ, ಕುಂತಾಗ, ನಿಂತಾಗ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ರಿ. ಇದರಿಂದ ನಮ್ಮ ಜೀವನನ ಪರಿವರ್ತನೆ ಆಗತೈತಿ. ನಾವು ಯಾವ ಸಾಧನೆಯನ್ನು, ಅನುಷ್ಠಾನವನ್ನು, ವ್ರತಾಚರಣೆಗಳನ್ನು ಮಾಡದಿದ್ರೂ ಅಡ್ಡಿ ಇಲ್ಲ. ಒಂದು ಸಾರಿ ಸದ್ಗುರುನಾಥನನ್ನು ಸ್ಮರಿಸಿದ್ರೆ ಆ ಎಲ್ಲ ಪುಣ್ಯವೂ ಸಹಿತ ನಮಗೆ ಪ್ರಾಪ್ತವಾಗತೈತಿ.
ನಾ ಹೇಳ್ತೀನಿ ಅಂತಲ್ಲ, ನಿಮ್ಮ ಮನಸಾರೆ ನೀವು ಸದ್ಗುರುನಾಥನನ್ನು ನಂಬ್ರಿ. ಸಿದ್ಧಾರೂಢರು ಹೆಂಗದಾರಂದ್ರೆ ನಂಬಿದವರನ್ನು ರಕ್ಷಣೆ ಮಾಡುವ ದೇವರು. ಎಂಥ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಸದ್ಗುರುನಾಥ ನಿನ್ನ ಕೃಪಾದೃಷ್ಟಿ ಒಂದು ನನ್ನ ಮೇಲೆ ಸದಾಕಾಲ ಇರಲಿ ಅಂತ ಬೇಡ್ಕೊಂತ ಹೋಗೋದು ನಮ್ಮ ಧರ್ಮ. ನಮ್ಮ ನಮ್ಮ ಆರಾಧ್ಯ ದೇವರು ಯಾವುದೇ ಇರಲಿ, ಆ ದೇವರ ಮೇಲೆ ಇಟ್ಟಂತಹ ನಂಬಿಕೆಯನ್ನು ಕಡಿಮೆ ಮಾಡಬಾರ್ದು. ಆ ನಂಬಿಕೆಯೊಳಗೆ ಒಂದಿಷ್ಟೂ ಚ್ಯುತಿ ಉಂಟಾಗಬಾರ್ದು. ನಮಗೆ ಸ್ವಭಾವ ಹೆಂಗಿರ್ತೈತಪ್ಪ ಅಂದ್ರೆ, ನಮಗೆ ಬೇಕಾಗಿದ್ದು ಸಿಕ್ತಪ್ಪ ಅಂದ್ರೆ ಖುಷಿಯಾಗಿ ದೇವರನ್ನು ಹೊಗಳ್ತೀವಿ. ಅದು ಸಿಗಲಿಲ್ಲಪ್ಪ ಅಂದ್ರೆ ಎಲ್ಲಿ ದೇವರಪ್ಪ ಅಂತೀವಿ. ಈ ಭಾವವನ್ನು ಕಳ್ಕೊಳ್ಳೋದು. ಪ್ರಾರಬ್ಧಾನುಸಾರವಾಗಿ ಏನು ಬರಬೇಕು ಅದು ಬರ್ತಿರ್ತೈತಿ, ಏನು ಹೋಗಬೇಕು ಅದು ಹೋಗ್ತಿರ್ತೈತಿ. ಆದ್ರೆ ಮನಸ್ಸಿನೊಳಗೆ ಮಾತ್ರ ದೃಢವಾದ ಸಂಕಲ್ಪ ಮಾಡಿ ಆ ಸದ್ಗುರುನಾಥನ ಚಿಂತನೆ ಒಳಗನ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು. ಇದ ಒಂದು ತಪಸ್ಸರಿ, ಇದ ಒಂದು ಸಾಧನೆ. ಕೋಡಗಲ್ಲಿನ ಮೇಲೆ ಮಾಡಿದ ತಪವು ಒಂದು ದಿನದ ಗುರು ಸೇವೆಗೆ ಸರಿಯಲ್ಲ. ಅನಂತ ಕಾಲ ಮಾಡಿದ ಗುರುಸೇವೆಯು ಒಂದು ದಿನದ ಲಿಂಗ ಪೂಜೆಗೆ ಸರಿಯಲ್ಲ. ಅನಂತ ಕಾಲ ಮಾಡಿದ ಲಿಂಗ ಪೂಜೆಯು ಒಂದು ದಿನ ಬಡಿಸಿದ ಜಂಗಮ ತೃಪ್ತಿಗೆ ಸರಿಯಲ್ಲ. ಅನಂತ ಕಾಲ ಬಡಿಸಿದ ಜಂಗಮ ತೃಪ್ತಿಯು ಒಂದು ಕ್ಷಣದ ನಿಮ್ಮ ಶರಣರ ಅನುಭವಕ್ಕೆ ಸರಿಯಲ್ಲ ಕಾಣ. ಕೂಡಲ ಚನ್ನ ಸಂಗಮ ದೇವ ಅಂಥೇಳಿ ಉಳವಿಯ ಬಸವಣ್ಣನವರು ಬಹಳ ಸುಂದರವಾಗಿ ಹೇಳಿದರು. ಒಂದು ಸಾರಿ ಆ ಸದ್ಗುರುನಾಥನನ್ನು ಸ್ಮರಿಸುವುದಂದ್ರೆ ಸತ್ಸಂಗವನ್ನು ಮಾಡಿದಂಗನ. ಸದ್ಗುರು ಏನು ಮಾಡ್ತಾನಂದ್ರೆ ನಮಗೆ ನಮ್ಮ ನಿಜ ಸ್ವರೂಪದ ಅರಿವನ್ನು ನಮಗೆ ಮಾಡಿಸ್ತಾನ. ನೀ ಏನದಿ, ನಿನ್ನ ನಿಜ ಸ್ವರೂಪ ಏನು ಅಂತ ಹೇಳಿ ನಮಗೆ ಬೋಧನೆಯ ಮುಖಾಂತರ ಜ್ಞಾನವನ್ನು ನೀಡಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡ್ತಾನ.
ಪರಮಾತ್ಮ ಏನು ಮಾಡಿದನಪ್ಪ ಅಂತಂದ್ರೆ, ಜಗತ್ತನ್ನು ಉದ್ಧರಿಸಬೇಕು ಅಂಥೇಳಿ ಅನೇಕ ರೂಪಗಳನ್ನು ಧಾರಣೆ ಮಾಡಿದ. ಧರ್ಮದ ಜಾಗೃತಿಯನ್ನು ಮೂಡಿಸಾಕ ಪ್ರಯತ್ನಪಟ್ಟ. ಆ ಧರ್ಮದಿಂದನ ಇವತ್ತು ಜಗತ್ತು ನಡೆದೈತಿ. ಮಹಾಭಾರತದೊಳಗೆ ಒಂದು ವಿಷಯ ಬರ್ತೈತಿ, ಏನಂದ್ರೆ ಪಾಂಡವರು ಕೃಷ್ಣನ ಜೊತೆಗೆ ಹೊಂಟಿದ್ರು. ದೂರ ಒಂದು ಗಿಡದ ಬುಡಕ ದೊಡ್ಡದು ಕುಂಬಳಕಾಯಿ ಅಂತರ ಮೇಲೆ ತೇಲ್ತಿತ್ತದು. ಕೃಷ್ಣನನ್ನು ಪಾಂಡವರು ಕೇಳ್ತಾರ, ಅಂತರ ಮೇಲೆ ಕುಂಬಳಕಾಯಿ ತೇಲಾಕತ್ತೈತಿ ಅಂಥೇಳಿ. ಸಮೀಪ ಹೋಗಿ ನೋಡ್ತಾರ, ಒಂದು ಕೂದಲು ಎಳಿ ಆ ಗಿಡಕ್ಕೆ ಕಟ್ಟಿತ್ತು ಕುಂಬಳಕಾಯಿ. ದೂರ ಇದ್ದಿದ್ದಕ್ಕೆ ಕೂದಲು ಎಳಿ ಕಾಣಿಸ್ತಿದ್ದಿದ್ದಿಲ್ಲ, ಬರೀ ಕುಂಬಳಕಾಯಿ ಒಂದಕ್ಕೆ ಕಾಣ್ತಿತ್ತು. ಕೃಷ್ಣ ಭಗವಂತ ಹೇಳಿದ ಏನಂದ್ರೆ, ಕಲಿಯುಗ ಅಂದ್ರೆ ಹೆಂಗೈತೆ ಅಂದ್ರೆ, ಕುಂಬಳಕಾಯ್ದಷ್ಟು ದೊಡ್ಡದು ಪಾಪ ಐತಿ, ಕೂದಲೆಳೆಯಷ್ಟು ಪುಣ್ಯ ಐತಿ. ಆದ್ರೆ ಕಣ್ಣಿಗೆ ಕಾಣಿಸ್ಲಾರ್ದಂಥ ಪುಣ್ಯ ಅನ್ನುವ ಕೂದಲು ಎಳಿ ಹೆಂಗೆ ಆ ಕುಂಬಳಕಾಯಿ ಅನ್ನುವ ಪಾಪವನ್ನು ಎತ್ತಿ ಹಿಡ್ದೈತಲ್ಲ, ಹಂಗೆ ಇವತ್ತು ಜಗತ್ತು ನಡೆದೈತಿಪ್ಪ ಅಂದ್ರೆ ಆ ಕಣ್ಣಿಗೆ ಕಾಣಿಸ್ಲಾರ್ದಂಥ ಧರ್ಮದಿಂದ, ಪುಣ್ಯದಿಂದ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳಿದರು, ದುರಿತ ಕರ್ಮವನ್ನಲ್ಲದಿರು, ಪುಣ್ಯವನೇ ಮಾಡು, ಹರನಡಿ ಬಿಡಿ ಶಾಂತರೊಡನಾಡು ಅಂತ ಹೇಳ್ಯಾರ. ಪುಣ್ಯವನ್ನು ಮಾಡಪ್ಪ ಅಂಥೇಳಿ. ಯಾವಾಗ ದುರ್ವಾಸ ಮುನಿಗಳು ಸ್ನಾನವನ್ನು ಮಾಡಾಕತ್ತಿದ್ರು, ಮ್ಯಾಲ ದ್ರೌಪದಿನೂ ಸಹಿತ ತಮ್ಮ ಗೆಳತಿಯರೊಡನೆ ಸ್ನಾನ ಮಾಡ್ತಿದ್ಲು. ದುರ್ವಾಸ ಮುನಿಗಳ ಕೌಪಿನ ನೀರಿನ ಸೆಳೆತಕ್ಕೆ ಹರಿದು ಹೋಗಿಬಿಟ್ಟಿತು. ದುರ್ವಾಸ ಮುನಿಗಳು ಎದ್ದು ಹೊರಗೆ ಬರದಂಥ ಪರಿಸ್ಥಿತಿ ಆತು. ಆ ಸೂಕ್ಷ್ಮತೆಯನ್ನು ತನ್ನ ಜ್ಞಾನದಿಂದ ಅರಿತಂತಹ ದ್ರೌಪದಿ ತನ್ನ ಸೀರೆಯ ಸೆರಗನ್ನು ಹರಿದು ಆ ನೀರಿನೊಳಗೆ ತೇಲಿ ಬಿಟ್ಲು. ಅದು ಎಲ್ಲಿ ಹೋತಪ್ಪ ಅಂದ್ರೆ ದುರ್ವಾಸ ಮುನಿಗಳಿಗೆ ಹೋಗಿ ಮುಟ್ಟಿತು. ಅದನ್ನು ಕೌಪೀನವನ್ನು ಮಾಡಿ ಹಾಕ್ಕೊಂಡು ನೀರಿನಿಂದ ಮ್ಯಾಲೆ ಎದ್ರು ದುರ್ವಾಸ ಮುನಿಗಳು. ಯಾವಾಗ ದ್ರೌಪದಿಗೆ ವಸ್ತ್ರಾಪಹರಣವಾಗುತ್ತಿತ್ತೋ ಆವಾಗ ಕೃಷ್ಣ ಭಗವಂತನ ಒಂದು ಅನುಗ್ರಹದಿಂದ ಆ ದ್ರೌಪದಿಯ ವಸ್ತ್ರ ಅಕ್ಷಯವಾಯಿತು.
ಪರ್ವತಾದಿ ಒಂದು ಗುಡ್ಡದಷ್ಟು ಸೀರೆಯನ್ನು ಸೆಳೆದ್ರೂ ಸಹಿತ ಸೀರೆ ಮುಗಿಲಿಲ್ಲ. ಅದಕ್ಕೆ ಕೃಷ್ಣ ಭಗವಂತ ದ್ರೌಪದಿಗೆ ಹೇಳ್ತಾನ ಏನಂದ್ರೆ, ನೀ ಬರೀ ನಾಲ್ಕು ಬಳ್ಳು ನಿನ್ನ ಸೀರೆಯ ಸೆರಗನ್ನು ಕತ್ತರಿಸಿ ಮಹಾತ್ಮನಿಗೆ ದಾನ ಮಾಡಿದ್ದರ ಫಲವಾಗಿ ಇವತ್ತು ಈ ನಿನ್ನ ವಸ್ತ್ರ ಅಕ್ಷಯವಾಯಿತು ಅಂತ ಹೇಳಿದ. ಇದರ ಅರ್ಥ ಏನಂದ್ರೆ, ನಾವು ಏನು ಪುಣ್ಯ ಕರ್ಮವನ್ನು ಮಾಡ್ತೀವಿ ಅದು ಯಾವಾಗೂ ವ್ಯರ್ಥ ಹೋಗೋದಿಲ್ಲ. ಇಷ್ಟು ತಿಳ್ಕೊಬೇಕ್ರಿ. ಅದು ಯಾವ ಸಮಯದೊಳಗೆ ಬಂದು ನಮ್ಮ ಮುಂದೆ ನಿಲ್ಲುತ್ತೈತೋ ಗೊತ್ತಿಲ್ಲ. ಅದಕ್ಕೆ ಪುಣ್ಯ ಕರ್ಮವನ್ನು ಮಾಡೋಕೆ ಪ್ರಯತ್ನ ಮಾಡಬೇಕು. ಸಿದ್ಧಾರೂಢರು ಹಗಲಿ ರಾತ್ರಿ ನಮಗೆ ಇದೇ ವಿಷಯವನ್ನು ಬೋಧನೆ ಮಾಡಿದರು. ನಿಮ್ಮ ಸಾಧ್ಯವಾದಷ್ಟು ನಿಮಗೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ರಪ್ಪ. ಯಾರಾದರೂ ಹಸಿದವರು ಇದ್ರಪ್ಪ ಅಂದ್ರೆ ಅವ್ರಿಗೊಂದು ತುತ್ತ ಪ್ರಸಾದವನ್ನು ಕೊಡ್ರಪ್ಪ. ಅದಕ್ಕಿಂತ ಹೆಚ್ಚಿಂದು ಮತ್ತೊಂದೇನು ಅವ್ರು ಹೇಳಲಿಲ್ಲ. ಮನೆ ಬಿಟ್ಟು ಹೋಗಂತ ಹೇಳಲಿಲ್ಲ, ಉಪವಾಸ ಮಾಡಂತ ಹೇಳಲಿಲ್ಲ, ತಪಸ್ಸು ಮಾಡಂತ ಹೇಳಲಿಲ್ಲ, ಜಾತಿ ಭೇದವನ್ನಂತೂ ಬೋಧಿಸಲೇ ಇಲ್ಲ. ನೀವೆಲ್ಲರೂ ಪರಮಾತ್ಮನ ಸ್ವರೂಪರಿದ್ದೀರಪ್ಪ. ನಿಮ್ಮನ್ನು ಬಿಟ್ಟು ಪರಮಾತ್ಮ ಇಲ್ಲ, ಪರಮಾತ್ಮನನ್ನು ಬಿಟ್ಟು ನೀವಿಲ್ಲ. ನಿಮ್ಮನ್ನು ನೀವು ತಿಳ್ಕೊಂಡ್ರಪ್ಪ ಅಂದ್ರೆ ನೀವ ದೇವರದಿರಪ್ಪ ಅಂತ ಹೇಳಿಕ್ಯಾರ. ಎಷ್ಟೊಂದು ಉಪದೇಶವನ್ನು ನೀಡಿ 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 ನಮ್ಮನ್ನು ಮ್ಯಾಲೆ ಎತ್ತಿದ್ರಂತ ಅಂತಹ ಸದ್ಗುರು ಸಿದ್ಧಾರೂಢರನ್ನು ಯಾವಾಗಲೂ ನಾವು ಸ್ಮರಣೆ ಮಾಡ್ಕೋತ ಇರ್ಬೇಕ್ರಿ. ಕೆಲವು ಜನ ಕುಹಕಿಗಳು ಸಿದ್ಧಾರೂಢರನ್ನು ಪರೀಕ್ಷೆ ಮಾಡ್ತಿದ್ರಿ. ಸಿದ್ಧಾರೂಢರಿಗೆ ಗೊತ್ತಾಗತ್ತಿತ್ತು ಇವ್ರು ಎಂಥವ್ರದಾರಪ್ಪ ಅಂತ ಹೇಳ್ಕ್ಯಾರ. ಕಷ್ಟ ಕಾಲದಲ್ಲಿ ಕರೆದವರ ಕಾಯ್ದ ಬ್ರಹ್ಮನಿಷ್ಠಗ ಶರಣು, ದುಷ್ಟರ ದುರ್ಗುಣ ದೂರ ಮಾಡಿದಂಥ ದಿಟ್ಟ ಯೋಗಿಗೆ ಶರಣು, ಹುಟ್ಟು ಸಾವುಗಳನ್ನು ಹರಿದು ಬಿಟ್ಟಿರುವಂಥ ಮೃತ್ಯುಂಜಯಗೆ ಶರಣು, ಗಟ್ಟಿಯಾಗಿ ನಂಬಲು ಮುಕ್ತಿಯ ನೀಡುವ ಶ್ರೇಷ್ಠ ಮೂರ್ತಿಗೆ ಶರಣು ಅಂತ ಸಿದ್ಧಾರೂಢರನ್ನು ಕರೆದಾರ. ಕಷ್ಟ ಕಾಲ ಐತಿಪ ಅಂಥೇಳಿ ಯಾರು ಕೂಗಿ ಕರೆದ್ರು ಅವರನ್ನು ಹೋಗಿ ರಕ್ಷಣೆ ಮಾಡ್ತಾರೆ ಸಿದ್ಧಾರೂಢರು. ಇವತ್ತು ನನ್ನ ಮಗ್ಗ ಆರಾಮಿಲ್ಲಪ್ಪ ಸದ್ಗುರುನಾಥ, ನಿನ್ನ ಕರುಣೆ ಆಗಲಿ ಅಂದ್ರೆ ನಿಶ್ಚಿತವಾಗಿಯೂ ಅವನ ಕರುಣೆ ಆಗತೈತಿ.
ಸದ್ಗುರುನಾಥ, ನನ್ನ ದುಃಖವನ್ನು ಪರಿಹರಿಸಪ್ಪ ಅಂಥೇಳಿ ಭಕ್ತಿಯಿಂದ ಸಿದ್ಧಾರೂಢರನ್ನ ಸ್ಮರಣೆ ಮಾಡಿದ್ರೆ ನಿಶ್ಚಿತವಾಗಿಯೂ ಸಹಿತ ಅವರ ಕರುಣೆ ಆಗತೈತಿ. ಭಕ್ತಿಯಿಂದ ಅವರನ್ನು ಸ್ಮರಿಸೋದು, ಅವರ ಧ್ಯಾನವನ್ನು ಮಾಡೋದು, ಅವರು ಹಾಕಿಕೊಟ್ಟಂಥ ಮಾರ್ಗದೊಳಗೆ ಹೋಗಕ್ಕೆ ಪ್ರಯತ್ನ ಮಾಡೋದು, ಅವರು ಮಾಡಿದಂಥ ಬೋಧನೆಗಳನ್ನು ನೆನಪಿಸಿಕೊಳ್ಳೋದೈತ್ಲ, ಇದ ಒಂದು ತಪಸ್ಸೈತೆ ನೋಡ್ರಿ. ಸಿದ್ಧಾರೂಢರು ಎಷ್ಟು ಕರುಣಾಮಯಿಗಳಿದ್ದರು, ಅವರ ಅಂತಃಕರುಣ ಎಷ್ಟು ಕೋಮಲವಾಗಿತ್ತು ಅಂದ್ರೆ ಒಂದು ದಿವಸನೂ ಅವರು ಸಿಟ್ಟನ್ನೋದನ್ನು ಮಾಡಲಿಲ್ಲ. ಸಾಕ್ಷಾತ್ ಪರಮೇಶ್ವರನ ಅವರ ರೂಪವನ್ನು ಧಾರಣೆ ಮಾಡಿಕೊಂಡು ಹುಟ್ಟಿ ಬಂದಿದ್ರೂ ಸಹಿತ ಒಂದಿಷ್ಟನೂ ಸಹಿತ ಅಹಂಕಾರಕ್ಕೆ ಅವರ ಹಂತಕ್ಕೆ ಜಾಗ ಇದ್ದಿದ್ದಿಲ್ಲ. ಒಬ್ಬ ಪ್ರಕಾಂಡ ಪಂಡಿತ ಸಿದ್ಧಾರೂಢರಿಗೆ ಭೇಟಿ ಆಗಬೇಕು ಅಂಥೇಳಿ ಹುಬ್ಬಳ್ಳಿಗೆ ಬರ್ತಿದ್ದ. ಮನಸ್ಸಿನೊಳಗಂತಿದ್ದ ಏನಂದ್ರೆ, ನಾ ಭಾಳ ಜ್ಞಾನಿ ಅದೇನಿ, ನಾ ಶ್ರೇಷ್ಠ ಜಾತಿ ಒಳಗೆ ಹುಟ್ಟಿದ್ದೇನೆ, ನಾ ಹೋಗಿ ಆ ಸಿದ್ಧಾರೂಢಗೆ ಹೆಂಗೆ ನಮಸ್ಕಾರ ಮಾಡಬೇಕು, ಎಲ್ಲಾರನ್ನೂ ಕೂಡಿಸ್ಕೊಂಡ ಅಲ್ಲಿ ಭ್ರಷ್ಟನಾಗಿ ಬಿಟ್ಟಾನ ಸಿದ್ಧಾರೂಢ, ಹೆಂಗೆ ಅವಂಗೆ ನಮಸ್ಕಾರ ಮಾಡಬೇಕು ಅಂತ ಅವನ ಮನುಷ್ಯನಾಗ ಬರ್ತಿತ್ತು. ಯಾವಾಗ ಸಿದ್ಧಾರೂಢರು ಇರುವಂತಹ ಪಾಠಶಾಲೆಗೆ ಬಂದ, ಧರ್ಮ ಬೋಧನೆಯನ್ನು ಮಾಡ್ತಿರುವಂತಹ ಸಿದ್ಧಾರೂಢರು ತಮ್ಮ ಬೋಧನೆಯನ್ನು ಅಲ್ಲಿಗೆ ನಿಲ್ಲಿಸಿ ಆ ಬಂದಂಥ ಜ್ಞಾನಿಯ ಕಾಲಿಗೆ ನಮಸ್ಕಾರ ಮಾಡಿಬಿಟ್ರು. ಮಾಡಿ ಒಂದ ಮಾತು ಹೇಳ್ತಾರೆ ತಮ್ಮ ಭಕ್ತರಿಗೆ, ಪುಣ್ಯಕೋಟಿ ಸ್ನಾನಗಳನ್ನು ಮಾಡಿದಷ್ಟ ಫಲ ನಮಗೆಲ್ಲಾದರೂ ಸಿಗತಿತ್ತಪ್ಪ ಅಂದ್ರೆ ಅದು ಜ್ಞಾನಿಯ ಶ್ರೀಚರಣದೊಳಗೆ. ಇಂತಹ ಜ್ಞಾನಿಗಳು ಹೊಳ್ಳಿ ಬರುವುದಿಲ್ಲ. ಇವರಿಗೆ ನಮಸ್ಕಾರ ಮಾಡಿದ್ರೂ ಅಷ್ಟ, ಕೋಟಿ ಸಾರಿ ಗಂಗೆ ಒಳಗೆ ಮುಳುಗಿ ಎದ್ರೂ ಅಷ್ಟ ಅಂತ ಒಂದ ಕ್ಷಣಕ್ಕೆ ಆ ಒಂದು ಜ್ಞಾನಿಯ ಅಂತರಂಗದೊಳಗಿದ್ದಂಥ ಗರ್ವವನ್ನು ಹರಣ ಮಾಡಿದಂಥ ನಿಜವಾದ ಜ್ಞಾನಿಗಳು ಸದ್ಗುರು ಸಿದ್ಧಾರೂಢರು.
ಸಿದ್ಧಾರೂಢರು ಎಂದೂ ಯಾವ ಧರ್ಮವನ್ನು, ಯಾವ ದೇವರನ್ನು, ಯಾವ ತತ್ವವನ್ನು, ಯಾವ ಆಚರಣೆಯನ್ನೂ ಬೈಲಿಲ್ಲ. ಎಲ್ಲವನ್ನೂ ಸ್ವೀಕಾರ ಮಾಡಿದರು. ಎಲ್ಲವನ್ನೂ ಗೌರವಿಸ್ರಪ್ಪ, ದ್ವೇಷಕ್ಕೆ ಅವಕಾಶ ಕೊಡಬೇಡ್ರಪ್ಪ ಅಂತನ ಬೋಧನೆ ಮಾಡಿದರು. ನಾವು ಸ್ವಲ್ಪ ಯಾಕೆ ಆ ಭಾವನೆಯನ್ನು ನಮ್ಮೊಳಗೆ ನಾವು ಬೆಳೆಸ್ಕೊಳ್ಬಾರ್ದು ಅಂಥೇಳಿ ನಾನು ನಿಮ್ಮ ಹಂತಕ್ಕೆ ಒಂದು ಪ್ರಶ್ನೆ ಮಾಡ್ತೇನೆ ಅಷ್ಟೆ. ಒಬ್ಬ ಮಡಿವಂತ ಸಿದ್ಧಾರೂಢಪ್ಪನ ಹಂತಕ್ಕೆ ಬಂದಿದ್ದ. ಬಂದ ಸಿದ್ಧಾರೂಢದ ಒಂದು ಸಂಪರ್ಕವನ್ನು ಹೊಂದಿದ. ಹೊಂದಿ ಸಿದ್ಧಾರೂಢಪ್ಪಗಳು ಅಂದರು, ನಡಿಯಪ್ಪ ಪ್ರಸಾದ ಮಾಡೋಣ ಅಂದರು. ಇಲ್ಲ, ನಮ್ಮ ದೇವರಿಗೆ ನಿಮ್ಮ ಪ್ರಸಾದ ನಡೀದಿಲ್ಲ ಅಂದವ. ಆವಾಗ ಆತಪ್ಪ, ನಿನಗೆ ಹೆಂಗೆ ಬೇಕೋ ಹಂಗೆ ನೀ ವ್ಯವಸ್ಥೆ ಮಾಡ್ಕೋ, ನಿಮ್ಮ ದೇವರಿಗೆ ಯಾವುದು ಬೇಕೋ ಅದನ್ನು ನೀ ನೈವೇದ್ಯ ಮಾಡ್ಕೋ ಅಂತ ನಮಗೆಲ್ಲ ವ್ಯವಸ್ಥೆ ಮಾಡಿಕೊಡಕ್ಕೆ ಹಚ್ಚಿದರು. ಮಠದಾಗಿನ ಅಡಿಗೆನೂ ತಯಾರಾತು, ಆ ಮಡಿವಂತನ ಅಡಿಗೆನೂ ತಯಾರಾತು. ಇನ್ನೇನು ಆ ಮಡಿವಂತ ತನ್ನ ಒಂದು ಸಂದಕದೊಳಗಿದ್ದಂಥ ದೇವತೆಗಳನ್ನು ತೆಗೆದು ಪೂಜಾ ಮಾಡಿ ನೈವೇದ್ಯ ಮಾಡ್ಬೇಕಂಥೇಳಿ ಆ ಸಂದಕವನ್ನು ತೆಗಿತಾನ. ಒಳಗೆ ದೇವರು ಇದ್ದಿದ್ದಿಲ್ಲ. ಚಾವಿ ಹಾಕಿದ್ದ ಹಾಕಿದಂಗೆ ಇತ್ತು. ಎಲ್ಲಿ ಹೋತಂತ ಎಲ್ಲ ಕಡೆ ಹುಡುಕ್ತಿದ್ದ. ಸಿದ್ಧಾರೂಢರು ಏನು ಹುಡುಕಾಕತ್ತೀರಿ ಅಂತ ಕೇಳಿದರು. ನನ್ನ ಪೆಟ್ಟಿಗೆ ಒಳಗಿಟ್ಟಂಥ ದೇವತೆಗಳು ಸಿಗವಲ್ಲು ಅಂತ ಅಂದವ. ಸಿದ್ಧಾರೂಢರಂದರು, ಕರೆಕ್ಟ್ರಪ್ಪ, ನೀವು ಹೇಳೋದೆಲ್ಲ ಬರೋಬ್ಬರಿ, ಆದ್ರೆ ನೀವು ಒಂದು ಸುಳ್ಳು ಹೇಳಿದ್ರೆ ನಮಗೇನಂದ್ರೆ, ನಮ್ಮ ಮಠದಾಗಿಂದ ಪ್ರಸಾದ ನಿಮ್ಮ ದೇವರಿಗೆ ನಡೀದಿಲ್ಲ ಅಂದ್ರಿ, ನಮ್ಮ ರಾಚಪ್ಪ ಸಾರಿಗೆ ಒಗ್ಗರಣೆ ಹಾಕಿದ, ಆ ಬೆಳ್ಳುಳ್ಳಿ ವಾಸನೆ ನಿಮ್ಮ ಪೆಟ್ಟಿಗೆ ಒಳಗಿದ್ದ ದೇವರಿಗೆ ಗೊತ್ತಾಗಿ ನಿಮ್ಮ ದೇವರುಗಳೆಲ್ಲ ನಮ್ಮ ಸಾರಿನ ಕೊಳಗದಾಗ ಜಗದ್ದಾರು ಅಂದ್ರವ್ರು. ಆವಾಗ ಸಾರಿನ ಕೊಳಗೆಲ್ಲ ಖಾಲಿ ಮಾಡಿ ನೋಡೋ ಮಠ ಅಂದ್ರೆ ಆ ಮಡಿವಂತನ ಪೆಟ್ಟಿಗೆ ಒಳಗಿದ್ದಂಥ ಎಲ್ಲ ದೇವತೆಗಳು ಸಹಿತ ಮೂರ್ತಿಗಳು ಆ ಸಾರಿನ ಕೊಳಗದೊಳಗೆ ಬಿದ್ದಿದ್ದು.
ಆವಾಗ ಸಿದ್ಧಾರೂಢರು ಹೇಳ್ತಾರೆ, ದೇವರಿಗೆ ಹೊರಗಿನ ಆಹಾರ ಬೇಕಾಗಿಲ್ಲ, ದೇವರಿಗೆ ಹೊರಗಿನ ಪೂಜೆ ಬೇಕಾಗಿಲ್ಲ, ದೇವರಿಗೆ ಹೊರಗಿನ ಆಚರಣೆ ಬೇಕಾಗಿಲ್ಲ, ದೇವರಿಗೆ ಶುದ್ಧವಾದ ಭಾವ ಮಾತ್ರ ಬೇಕಾಗೈತಿ. ಹಾಗಾಗಿನ ಬೇಡರ ಕನ್ನಪ್ಪನಿಗೆ ದೇವರ ಒಲದ ಅಂತ ಹೇಳಿಕ್ಯಾರ. ಬಹಳ ಸುಂದರವಾಗಿ ಬೋಧನೆಯನ್ನು ಮಾಡಿ ನಮ್ಮ ನಮ್ಮೊಳಗಿದ್ದಂಥ ಭೇದ ಭಾವವನ್ನು ಅಳಿಸಿ ಹಾಕಲಿಕ್ಕೆ ಪ್ರಯತ್ನ ಪಟ್ಟಂಥ ಪುಣ್ಯಾತ್ಮರು ಈ ನಮ್ಮ ಸಿದ್ಧಾರೂಢಪ್ಪನವರು. ಗುರುನಾಥಾರೂಢರಿಗೆ ಭೇಟಿ ಆಗ್ಬೇಕಂಥೇಳಿ ಒಬ್ಬ ಮಾ ಭಾಳ ಬಡವ ಬಡವ ಒಂದು ಹರಿದಿದ್ದು ಕೋಟ್ ಹಾಕ್ಕೊಂಡಿದ್ದ, ಕರಿ ಟೊಪಿಗಿತ್ತು. ಸಿದ್ಧಾರೂಢರ ಮಠಕ್ಕೆ ಬಂದಾನ. ಕೈಲಾಸ ಮಂಟಪದೊಳಗೆ ಗುರುನಾಥಾರೂಢರನ್ನ ಸಿಂಹಾಸನದ ಮೇಲೆ ಕುಂಡ್ರಿಸಿದಾರ. ಎಲ್ಲರೂ ದೊಡ್ಡ ದೊಡ್ಡ ಮಾಲಿ ತೊಗೊಂಡು ಬಂದು ಗುರುನಾಥಾರೂಢರ ಕೊಳ್ಳ ಹಾಕ್ತಿದ್ರು, ಪಾದಕ್ಕೆ ಹಾಕ್ತಿದ್ರು. ಈ ಬಡ ಮನುಷ್ಯ ತನ್ನ ಹಿತ್ತಲದಾಗಿದ್ದಂಥ ಕೆಲವೊಂದು ಮಲ್ಲಿಗೆ ಹೂಗಳನ್ನು ತೊಗೊಂಡು ಬಂದಾನ, ಒಂದು ಸಣ್ಣದ ಮಾಲಿ ಮಾಡಿಕೊಂಡಾನ. ಆವಾಗ ಗುರುನಾಥಾರೂಢರ ಹಂತಕ್ಕೆ ಕುಂತಂಥ ಕೆಲವು ಸ್ವಾಮಿಗಳ ಕೈ ಒಳಗೆ ಆ ಹಾರವನ್ನು ಕೊಟ್ಟ, ಮಲ್ಲಿಗೆಯ ಹಾರವನ್ನು. ಅದನ್ನು ಅಲ್ಲೇ ಮೂಲೆಯಾಗ ಚೆಲ್ಲಿದ ಬಾಜುಕಿದ್ದ ಸ್ವಾಮಿ. ಆ ಬಡ ಮನುಷ್ಯನಿಗೆ ಬಹಳ ದುಃಖನಿಸ್ತು. ಎಷ್ಟು ಪ್ರೀತಿಯಿಂದ ಈ ಒಂದು ಹಾರವನ್ನು ಮಾಡ್ಕೊಂಡು ಬಂದಿದ್ದೆ, ನಮ್ಮಪ್ಪನ ಪಾದಕ್ಕೆ ಮುಟ್ಲಿಲ್ಲ ಅಂಥೇಳಿ ಕೈಯಾಗ ಒಂದಿಷ್ಟು ಬಿಡಿ ಹೂವಿದ್ದು ಅವನ್ನು ದೂರಿನಿಂದ ತೂರಿದ ಗುರುನಾಥಾರೂಢರ ಮೇಲೆ. ಗುರುನಾಥಾರೂಢರು ಆ ತೂರಿದಂತಹ ಮಲ್ಲಿಗೆ ಹೂವಿನೊಳಗಿನ ಒಂದು ಹೂವನ್ನು ಕೈಯೊಳಗೆ ಹಿಡಿದ್ರು ನೋಡ್ರಿ. ರೇಷ್ಮೆಯ ಒಂದು ಬಟ್ಟೆಗಳನ್ನು ಉಡಿಸಿದವರನ್ನು, ದೊಡ್ಡ ದೊಡ್ಡ ಹಾರಗಳನ್ನು ತಂದು ಹಾಕಿದವರನ್ನು ನೋಡಿಲ್ಲ. ಒಬ್ಬ ಬಡ ವ್ಯಕ್ತಿ ತೂರಿದಂಥ ಹೂವನ್ನು ಪ್ರೀತಿಯಿಂದ ಕೈಯೊಳಗೆ ಹಿಡ್ಕೊಂಡ್ರು ಗುರುನಾಥಾರೂಢರು. ಒಂದು ಸಾರಿ ಮೂಸು ನೋಡಿ ಹೊಳ್ಳಿ ಆ ಭಕ್ತನ ಕಡೆನ ತೂರಿದರು. ಆ ಪುಷ್ಪ ಬಂದ ಮತ್ತು ಆ ಬಡ ಭಕ್ತನ ಕೈಯೊಳಗೆ ಬಿತ್ತು. ಸ್ವರ್ಗ ಸಿಕ್ಕಂಥ ಅನುಭವ ಆತು ನೋಡ್ರಿ ಬಡವಗ.
ಅವತ್ತಿನಿಂದ ಆ ವ್ಯಕ್ತಿಯ ದಾರಿದ್ರ್ಯತನ ಅನ್ನೋದು ದೂರ ಆತು. ಎಲ್ಲ ರೀತಿಯ ಸುಖ ಭೋಗ ಭಾಗ್ಯಗಳನ್ನು ಹೊಂದಿದ ಅಂಥೇಳಿಕಾರ ಗುರುನಾಥಾರೂಢರ ಚರಿತ್ರದೊಳಗೆ ನಾವು ಕಾಣ್ತೀವಿ. ಅದಕ್ಕಾಗಿ ಹುಬ್ಬಳ್ಳಿ ಒಳಗೆ ನೆಲೆಸಿರುವಂಥ ಈ ನಮ್ಮಪ್ಪ ಸಿದ್ಧಾರೂಢರು, ಈ ನಮ್ಮಪ್ಪ ಗುರುನಾಥಾರೂಢರು, ಇವರನ್ನು ಸ್ಮರಣೆ ಮಾಡೋನು, ಇವರ ಧ್ಯಾನದೊಳಗನ ಇರೋನು, ಇವರು ತೋರಿಸಿಕೊಟ್ಟಂಥ ದಾರಿ ಒಳಗೆ ನಡೆಯಾಕ ಪ್ರಯತ್ನ ಮಾಡೋನು. ಬೇಕಾದಂಥ ಕಷ್ಟ ಬಂದ್ರೂ ಸಹಿತ ಅವರ ಸ್ಮರಣೆಯನ್ನು ಬಿಡೋದು ಬೇಡ ಅಂತ ಹೇಳ್ಕಾರ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.